ನಾನೇನು ಮಾಡ್ಲಿಲ್ಲ ಅನ್ನಕ್ಕೆ ಆಗಲ್ಲ ಈಗ ಸಿಕ್ಕಾಕೊಂಡಿರೋದು ಅವ್ನು ಹೋದಾಗ ಇಮಿಗ್ರೇಷನ್ ಅಲ್ಲಿ ಇಲ್ದೇ ಅವ್ನು ಹೋಗ್ಬಿಟ್ರು ಅವನು ಎಷ್ಟು ಜನ ಹಿಂಗೆ ಹೋಗ್ಬಿಟ್ಟಿದಾರೋ ಮನೆಗಲ್ಲಿ ಡಿ ವೈ ಎಸ್ ಪಿ ಗೇಳ್ದೆ ಬಟ್ಗಳಿಗೆ ಇಟ್ಕೊಂಡ್ ಇಲ್ಲ ನಿನ್ನೆ ಕಳ್ಸನು ಅಲ್ಲಿ ನಿಲ್ಕೊಂಬಾ ಅಂತ ಸಾರ್ ನಾನ್ ರೆಡಿ ಆಗಿದ್ದೀನಿ ನಮ್ ಎಸ್ ಪಿ ಒಪ್ತಾ ಇಲ್ಲ ಅಂದ ನೋಡು ಕ್ಯಾಟ್ ಈಸ್ ಔಟ್ ಆಫ್ ದಿ ಬ್ಯಾಗ್ ಈಗ ಏನಿದೆ ಸೆಂಟೆನ್ಸ್ ಅದು ನಿನ್ನೇನ್ ಕಡಿಮೆ ಮಾಡಕ್ ಆಗುತ್ತೆ ಅವ್ರ ಸ್ಟೇಟ್ ಅವ್ರ ಹಾಕಿದ್ರೆ ಮೂರು ವರ್ಷ ಕೊಡಬೇಕಾಗಿತ್ತು ಕಡಿಮೆ ಮಾಡಕ್ಕೆ ಇನ್ನೇನು ಇಲ್ಲ ಯಾಕೆಂತಂದ್ರೆ ಮೊದಲನೇ ಪ್ರಾಬ್ಲಮ್ ಫೋರ್ಜರಿ ಎರಡನೇ ಪ್ರಾಬ್ಲಮ್ ಮೂರನೇ ಅಕ್ಯೂಸ್ಟ್ ಪಾಸ್ಪೋರ್ಟ್ ನ ತಗೊಂಡು ಒಂದನೇ ಅಕ್ಯೂಸ್ಟ್ ನಾನೇ ಅಂತ ಹೋಗ್ತಾನೆ ಇವರೆಲ್ಲ ಹೆಂಗೆ ಅಂತ ಇವೆಲ್ಲ ಯಾಕೆ ಹಾಕೋದ ಇವನು ನಾನೇನು ಮಾಡ್ಲಿಲ್ಲ ಅನ್ನೋಕ್ಕಾಗಲ್ಲ ಈಗ ಸಿಕ್ಕಾಕೊಂಡಿರೋದು ಅವ್ನು ಹೋದಾಗ ಇಮಿಗ್ರೇಷನ್ ಅಲ್ಲಿ ಇಲ್ದೇ ದುಬೈಟ್ರು ಅವನು ಆಮೇಲೆ ಬೇರೆ ಕಡೆ ಹೋಗ್ಬಿಟ್ರೆ ಬರೋದ್ ಕಷ್ಟ ಹೋಗ್ಬಿಟ್ಟಿದ್ರೆ ಏನ್ ಮಾಡ್ತಿದ್ರು ಅವನ್ ಗ್ರಾಚಾರ ಇಮಿಗ್ರೇಷನ್ ಅಲ್ಲಿ ತಗ್ಲಾಕೊಂಡ ಎಷ್ಟ್ ಜನ ಹಿಂಗೆ ಹೋಗ್ಬಿಟ್ಟಿದ್ರು ನನ್ನ ಹತ್ರ ಒಂದು ಕೇಸ್ ಇತ್ತು ಕಾರವಾರದಲ್ಲಿ ಕನ್ವಿಕ್ಷನ್ ಸುಪ್ರೀಂ ಕೋರ್ಟ್ ಅಲ್ಲಿ ಕನ್ಫರ್ಮ್ ಆಗಿದೆ ಟು ಕನ್ವಿಕ್ಷನ್ ಅವನ್ ಮೇಲೆ ಎನ್ ಬಿ ಡಬ್ಲ್ಯೂ ಎನ್ ಬಿ ಡಬ್ಲ್ಯೂ ಅಂತ ಬಹುಶಃ ಓಲ್ಡೆಸ್ಟ್ ಕೇಸ್ ಹಿಂದಿ ಕಾರವಾರ ಅಂತ ಕಾಣತ್ತೆ ಪರೇ ಎನ್ ಬಿ ಡಬ್ಲ್ಯೂ ಕನ್ವಿಕ್ ನ ಹಿಡ್ಕೊಂಬರೋದಕ್ಕೆ ಕೊನೆಗಾಲಿ ಡಿ ವೈ ಎಸ್ ಪಿ ಇಟ್ಕೊಂಡ್ ಭಟ್ಗಳಿಗೆ ಇಲ್ಲ ನಿನ್ನೆ ಕಾಲಸನು ಅಲ್ಲಿ ನಿಂತ್ಕೊಂಬಾ ಅಂತ ಒಳ್ಳೆ ಹುಡುಗ ಕೋಲಾರದ ಕಡೆ ಅವನು ಹುಮ್ಮಸ್ ಇತ್ತು ಐ ಪಿ ಎಸ್ ಗಿ ಪಿ ಎಸ್ ಚೆನ್ನಾಗ್ ಮಾಡಿದ್ದ ಗಟ್ಟಿಯಾಗಿದ್ದ ನೋಡಕ್ಕೆ ಟೌಟ್ ಆಗಿ ಏನ ಯಾ ನೀನು ಗಂಡಸು ಹೌದೋ ಒಂದೇ ಪ್ಯಾಂಟ್ ನೋಡ್ಕೊಂಡ ಏ ಹಂಗಲ್ಲ ನಾನು ಕೇಳಿದ್ದು ಅಂತ ಇಡ್ಕೊಂಬರ ಯಾಕೆ ಅಂತ ಸಾರ್ ನಾನು ರೆಡಿ ಆಗಿದ್ದೀನಿ ನಮ್ಮ ಎಸ್ ಪಿ ಒಪ್ತಾ ಇಲ್ಲ ಅಂದ ನೋಡು ಕ್ಯಾಟ್ ಈಸ್ ಔಟ್ ಆಫ್ ದಿ ಬ್ಯಾಗ್ ಈಗ ಅಟ್ಟೆ ತಾನೆ ಎಸ್ ಪಿ ನಾನು ಹ್ಯಾಂಡಲ್ ಮಾಡ್ಕೊತೀನಿ ನೀಡ್ಕೊಂಬ ಅಂತ ನೀವು ಎಸ್ ಪಿ ಹತ್ರ ಹೇಳಿ ಸರ್ ಅವ್ರ ಇಂಟರ್ಫಿಯರೆನ್ಸ್ ಇಲ್ದಾರೆ ಒಂದುವರೆ ದಿನದಲ್ಲಿ ಇಡ್ಕೊಂಡ್ ಬರ್ತೀನಿಂದ ಒಂದೂವರೆ ಅಂದ್ರೆ ಈಗ ಹೋಗ ಅರ್ಧ ದಿವಸ ಅಂತ ಅಷ್ಟೇ ತನ್ನೇ ಯೋಚನೆ ಮಾಡಬೇಡ ಬಿಡು ಅಂತ ಹೇಳ್ಬಿಟ್ಟು ಹೋಗು ಮೊಬೈಲ್ ಸ್ವಿಚ್ ಆಫ್ ಮಾಡ್ಬಿಡು ಅಂದೆ ಮೊಬೈಲ್ ಸ್ವಿಚ್ ಆಫ್ ಮಾಡ್ಬಿಡು ಅಂದೆ ಯಾಕೆಂದ್ರೆ ಅಲ್ಲಿ ಮಧ್ಯ ಮೂರು ಘಾಟ್ ತಲುಪ್ಬೇಕು ಈಗೆಲ್ಲ ಚೇಂಜ್ ಮಾಡ್ಬಿಟ್ಟಿದಾರೆ ಅಂತ ನಾ ಹೋಗಿಲ್ಲ ನಾನು ಕಾರವಾರ ಬಿಟ್ಟ ಮೇಲೆ ಆ ಕಡೆ ಹೋಗಿಲ್ಲ ಅದೇನೋ ಒಂದು ಡಿಸ್ಟಿಕ್ ಜಡ್ಜ್ ಕ್ವಾರ್ಟರ್ಸ್ಗೆ ಯಾವ ಒಂದು ಟನಲ್ ಮಾಡ್ಬಿಟ್ಟಿದಾರಂತೆ ಸೊ ಅದರಿಂದ ಎರಡು ಘಾಟ್ ಹೋಗ್ಬಿಡ್ತು ಅರ್ಗ ಬಿಣಗ ಮುಲ್ಗಾ ಅಂತ ಮೂರು ಘಾಟ್ ಅಂಕೋಲ್ದಿಂದ ನಾವು ತಲುಪ್ಬೇಕು ಅಂದ್ರೆ ಅಲ್ಲಿ ತನಕ ನೀನು ಮ್ಯಾನೇಜ್ ಮಾಡ್ಕೊಂಡು ಆ ಕಡೆ ಹೋಗ್ಬಿಟ್ಟು ಮಿರ್ಜಾನ್ ಮೇಲೆ ಆನ್ ಮಾಡ್ಕೊ ಅಂದೆ ಯಾಕೆ ಅಂದ ಹೇಳ್ದಷ್ಟು ಕೇಳ್ಬೇಕು ಅಷ್ಟೇ ಅಂದೆ ಅವನು ಕಳಿಸ್ಬಿಟ್ಟಾದ್ಮೇಲೆ ಫೋನ್ ತಗೋ ಎಸ್ ಪಿ ಅಂದೆ ಒಂದು ಸ್ವಲ್ಪ ಆರಡಿ ಮೂರು ಇಂಚ್ ಹತ್ರ ಇದ್ರು ಚೈನೀಸ್ ಕಿನೀಸ್ ಚೆನ್ನಾಗಿ ಆಡಿ ಒಳ್ಳೆ ಸ್ಟೌಟ್ ಆಗಿದ್ರು ಎಸ್ ಪಿ ನಾನು ನೋಡಿದ್ರೆ ಹಿಂಗ್ ನೋಡ್ಬೇಕು ಆಯ್ತಲ್ಲ ಅವ್ರಿಗೆ ಫೋನ್ ಮಾಡ್ದೆ ಬರ್ಬೇಕು ಒಂದ್ ಎರಡು ನಿಮಿಷ ಅಂದೆ ಬಂದ್ರು ನೋಡಿ ನಾಳೆ ಬೆಳಗ್ಗೆ ಸುಪ್ರೀಂ ಕೋರ್ಟ್ ಅಲ್ಲಿ ಹೋಗಿ ನಿಂತ್ಕೋತಿರೋ ಇಲ್ಲ ಈಗ ಹಿಡಿಯಕ್ಕೆ ಕೇಳ್ತಿರೋ ಫ್ಯಾನ್ ಕೆಳಗಡೆ ಕೂತಿದ್ರು ಬೆವರುತ್ತೆ ಕಾರವಾರದಲ್ಲಿ ಇವರು ಬೆವರಕ್ಕೆ ಶುರು ಮಾಡಿದ್ರು ಅವ್ರಿಗೆ ಹೇಳಿದೆ ಹಿಡ್ಕೊಂಡ್ ಬರ್ತೀರಾ ಏನ್ ಮಾಡ್ತಿರಂತ ಚೆನ್ನಾಗಿ ಬೈದ್ರು ಡಿ ಅವನಂತವನು ಅವನಿಂತವನು ಕೆಲಸ ಮಾಡಲ್ಲ ಹಂಗೆ ಹಿಂಗೆ ಅಂತ ಅವನಿಗೆ ಬೈತೀನಿ ಅವನು ಹಿಡ್ಕೊಂಡು ಬರೋದು ಕೆಲಸ ನನಗೆ ನಿಮ್ಮ ಕತೆ ಹೇಳಿ ನೀವೇ ಅಡ್ಡ ಬರ್ತಾ ಇದ್ದೀರಾ ಅಂದೆ ಏ ನಾನು ಯಾಕೆ ಬರ್ತೀನಿ ಸರ್ ಅಂದ್ರು ಹೌದು ತಾನೆ ಅವ್ನು ಹಿಡ್ಕೊಂಡ್ ಬರ್ತಾನೆ ಸುಣ್ಣಿರ್ಬೇಕು ಇಲ್ಲದೆ ನೀವೇ ಹೋಗ್ಬೇಕು ಬಂದ್ರು ಫೋನ್ ಮಾಡ್ತಾರೆ ಅಂತ ನಂಗೆ ಗೊತ್ತಿತ್ತು ನಮ್ಮ ಕೋರ್ಟ್ ಚೇಂಬರಿಂದ ಆ ಕಡೆ ಹೋಗಿದ ತಕ್ಷಣ ಫೋನ್ ಮಾಡ್ತಾರೆ ಅಂತ ಗೊತ್ತಿತ್ತು ಅವ್ನು ಫೋನ್ ಸ್ವಿಚ್ ಆಫ್ ಬರ್ಬೇಕಲ್ಲ ಬಂತು ಹಿಡ್ಕೊಂಬಂದ ಅಷ್ಟೊತ್ತಿಗೆ ಹನ್ನೆರಡು ಸತಿ ಹೋಗಿದ್ದಾನೆ ದುಬೈಗೆ ಮಂಗಳೂರಿಂದ ಕನ್ವಿಕ್ಟ್ ಏನ್ ಮಾಡಿದ್ರು ಪಾಸ್ಪೋರ್ಟ್ ಸೆಕ್ಷನ್ ಅಲ್ಲಿ ಅದಕ್ಕೊಬ್ರು ಡಿ ವೈಎಸ್ ಪಿ ಬೇರೆ ಇರ್ತಾರೆ ಹನ್ನೆರಡು ಸತಿ ಹೋಗಿ ಬಂದಿದ್ದಾನೆ ಪ್ರತಿ ಸತಿ ವೀಸಾ ಸ್ಟ್ಯಾಂಪಿಂಗ್ ಆಗಿದೆ ಮಂಗಳೂರು ಏರ್ಪೋರ್ಟ್ ಇಂದ ಹೆಂಗೆ ನನಗೆ ನೆಕ್ಸ್ಟ್ ಗೊತ್ತಿತ್ತು ಇನ್ನೇನೇನೇನೋ ಆರ್ಡರ್ ಅಂತ ಇಮಿಡಿಯೇಟ್ಲಿ ಪ್ರೊಡ್ಯೂಸ್ಡು ಕನ್ವಿಕ್ಟು ಸಬ್ ಜೈಲಿಂದ ತೆಗೆದು ಬೆಳಗಾಮ್ಗೆ ಹೊತ್ತಾಕಿ ಈವತ್ತೇ ಒತ್ತ ಎಸಾಕ್ಬಿಡ್ಬೇಕು ಅವನಿಗೆ ಅಂತೇಳಿದೆ ಅದು ಯಾಕೆಂದ್ರೆ ಅದು ಸ್ವಲ್ಪ ಬಹಳ ವಿಚಿತ್ರವಾದ ಅದು ಅವನು ಸಬ್ ಜೈಲಲ್ಲೇ ಇದ್ದಿದ್ರೆ ಅವ್ನ ಅಲ್ಲಿ ಕೊಂದಾಕೋರು ಇಲ್ಲಿ ಬೇರೆ ಇನ್ನೇನೋ ಮಾಡೋರು ಬೆಳಗಾಮ್ಗೆ ಹಾಕ್ಬಿಟ್ಟೆ ಒಂದೇನೋ ಕಾರಣಾಂತರದಿಂದ ಆಯಿತು ಆ ಕಡೆಗೆ ಬೆಳಗಾಂ ಜೈಲ್ಗೆ ಒಂದ್ಸತಿ ಹೋಗೋ ಪರಿಸ್ಥಿತಿ ಬಂತು ಅಲ್ಲಿಗೋದೆ ಇವ್ ಇದ್ದ ಅಲ್ಲಿ ಆಯ್ತಾ ನಾವು ಧಾರವಾಡದಲ್ಲಿರುವಾಗ ಯಾವ್ದು ಕಾರ್ಯಕ್ರಮ ಇತ್ತು ಅಲ್ಲಿಂದ ಬೆಳಗಾಂ ಜೈಲಿಗೆ ಹೋಗ್ಬೇಕಾಗಿತ್ತು ಹೋಗಿದ್ದು ಹೋದ್ರೆ ಅಲ್ಲಿದ್ದೆ ಅವನು ಸುಮ್ಮನೆ ನಾನು ಕೇಳ್ದೆ ಜೈಲರ್ಗೆ ಒಬ್ಬ ಇದ್ದ ಕಾರವಾರದವನು ಅಟ್ವತ್ತಗಾಗಲೆ ಐದಾರು ವರ್ಷ ಆಗೋಗಿತ್ತು ಸರ್ ಇದಾನೆ ಅಂತ ನೋಡ್ಬೇಕಲ್ಲ ಅಂದೆ ಇದ್ದ ಅಲ್ಲೇ ಏನ ಯಾ ಹೇಗಿದ್ದೀ ಊಟ ಗಿಟ್ಟ ಚೆನ್ನಾಗಿ ಮಾಡ್ತಾ ಇದೀಯ ಇಲ್ವೋ ಅಂತ ಕೇಳಿದೆ ಮಾಡ್ತಾ ಇದ್ದೀನಿ ಸರ್ ಒಳ್ಳೆ ಕೆಲಸ ಮಾಡೋದ್ರಿಂದ ಯಾಕೆಂದ್ರೆ ಅಲ್ಲಿ ಬಿಡ್ತಾ ಇದ್ರಿಂದ ನಾವ್ ಯು ಅಂಡರ್ಸ್ಟ್ಯಾಂಡ್ ಸೊ ಈ ತರ ದಿನ ಬೆಳಗಾದ್ರೆ ದುಬೈಗೆ ಹೋಗೋದು ಕಾಮನ್ ದುಬೈಗೆ ಹೋಗೋದು ಕಾಮನ್ ಎಲ್ಲಾ ಕೇಸಲ್ಲಿ ಎಲ್ಲಾ ವಿಟ್ನೆಸ್ ಗ್ಯಾರಂಟಿ ಹಾಸ್ಟೈಲ್ ಆಗ್ತಾರೆ ಇಲ್ದೇರೆ ಅವ್ರಿಗೆ ಪಾಸ್ಪೋರ್ಟ್ ಕೊಡ್ತೀವಿ ಅನ್ನೋ ಡಿಸಿಷನ್ ಆಗೋ ತನಕ ಹೊರಗ್ ಬರೋದಲ್ಲ ವಾಪಸ್ ಅಲ್ಲಿಂದ ಸೊ ಕ್ವಶನ್ ಆಫ್ ಎ ಟು ಎ ಥ್ರೀನ್ ಎಲ್ಲ ನಾನು ಓಮ್ ಪಿಕ್ಚರ್ ಎ ಟು ಮಾಡ್ಬಿಟ್ಟಿದ್ದಾನ ಅಂತ ಇದೆಲ್ಲ ಅಲ್ಲ ಗೊತ್ತಾಯ್ತಲ್ಲ ಅವೆಲ್ಲ ಓಂ ಪಿಕ್ಚರ್ ಒನ್ ಆದ್ರೆ ಬೇರೆ ಟ್ರೀಟ್ಮೆಂಟ್ ಎ ಟೆನ್ ಆದ್ರೆ ಬೇರೆ ಟ್ರೀಟ್ಮೆಂಟ್ ಎಲ್ಲಾರ್ಗೂ ಗುದ್ದೋದೇನೆ ಮೇಲೆ ತಲೆ ಏನು ತೊಡೆಯೇನು ಬಾರಿಸೋದೆ ತಿಳಿತೋ ಇಲ್ಲೋ ಕೊಡೋ ಅಂತ ಕೇಸಸ್ ಆಗಿದ್ದಿದ್ರೆ ಸಿ ಸೆಂಟೆನ್ಸಿಂಗ್ ಇಸ್ ಎ ವೆರಿ ಇಂಪಾರ್ಟೆಂಟ್ ಪೀಸ್ ಆಫ್ ಏರಿಯಾ ವೆರ್ ದಿ ಜಡ್ಜ್ ಟು ಲುಕ್ ಇಂಟು ನಂದೇ ನೀವೇ ನೋಡಿದಿರಿ ಜಡ್ ಬೇಕಾದಷ್ಟು ರೋಲ್ ಅಸೈನ್ ಟು ದಿ ಜಡ್ಜ್ ವೈಲ್ ಪಾಸಿಂಗ್ ಇನ್ ಆರ್ಡರ್ ಆಫ್ ಕನ್ವಿಕ್ಷನ್ ಈಸ್ ಆಲ್ ಆಲ್ಟುಗೆದರ್ ಡಿಫ್ರೆಂಟ್ ರೋಲ್ ವೆನ್ ಇಟ್ ಕಮ್ಸ್ ಟು ದಿ ಕ್ವಶನ್ ಆಫ್ ಪಾಸಿಂಗ್ ದಿ ಸೆಂಟೆನ್ಸ್ ಇಟ್ ಶುಡ್ ಬಿ ಅಪ್ರೋಪ್ರಿಯೇಟ್ ಡೆಟರೆಂಟ್ ಎಲ್ಲ ಇರಬೇಕು ಇವಾಗ ಇನ್ನೂ ಒಂದಿದೆ ರೆಟ್ರಿಬ್ಯೂಟಿವ್ ಜಸ್ಟಿಸ್ ಅಂತ ಏನಂಗಂದ್ರೆ ಜಸ್ಟಿಸ್ ರೆಟ್ರಿಬ್ಯೂಟಿವ್ ಜಸ್ಟಿಸ್ ಅಂತ ಅದರಲ್ಲಿ ಫೈವ್ ಆರ್ ಬರುತ್ತೆ ಅಲ್ಲ ನೀವ್ ಹೇಳ್ಬೇಕು ತುಮಲ್ ಸೈಡ್ ನಲ್ಲೇ ಪ್ರಾಕ್ಟೀಸ್ ಮಾಡೋರು ಯು ಶುಡ್ ಸೇ ವಿಚ್ ಆರ್ ದಿ ಫೇಮಸ್ ಫೈವ್ ಆರ್ ಇನ್ ರೆಟ್ರಿಬ್ಯೂಟಿವ್ ಅಂಡ್ ರೆಸ್ಟಿಟ್ಯೂಟಿವ್ ಜಸ್ಟಿಸ್ ಅಂತ ಓದ್ಕೊಂಬನ್ನಿ ಇನ್ನೊಂದಿನ್ನ ಬರಿತೀನಿ ಇದರಲ್ಲೇನೆ ಜಜ್ಮೆಂಟ್ ಅಲ್ಲಿ ಯಾವ್ದಾದ್ರು ಬರೆಯೋ ಸಂದರ್ಭದಲ್ಲಿ ಫೇಮಸ್ ಫೈವ್ ಆರ್ ಅಂತ ಅದಕ್ಕೆ ಆರ್ ಇದೆ ಅದರಲ್ಲಿ ಒಂದು ಕ್ಲೂ ಕೊಟ್ಟಿರ್ತೀನಿ ಮೊದಲನೇದು ರಿಲೇಶನ್ಶಿಪ್ ಅಂತ ಗೊತ್ತಾಯ್ತಲ್ಲ ಇನ್ನು ನಾಲ್ಕು ಆರು ನೀವು ಹೇಳಿ ಐತೆ ಇನ್ಯಾವ್ದಾರ ಕೇಸಲ್ಲಿ ನೀವು ಬಂದ್ರೆ ಸೆಂಟೆನ್ಸ್ ಕಂಪ್ಲಿ ಕಂಪಿ ಅಂತ ಹೇಳಿದ್ರೆ ಇನ್ನು ನಾಲ್ಕು ಆರು ಹೇಳಿದ್ರೆ ಆರು ತಿಂಗಳು ಕಡಿಮೆ ಆಗಿ ಮಾಡೋ ಕಡೆ ಎಂಟು ತಿಂಗಳು ಕಡಿಮೆ ಮಾಡ್ತೀನಿ ಓದ್ಕೊಂಡ್ ಬಂದ್ರು ಪೂಜಾ ಅಂತ